Hi guys, welcome to my YouTube channel. Vedic astrology ಬಗ್ಗೆ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ನ ತಿಳ್ಕೊಳ್ಳೋದಕ್ಕೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗಳನ್ನ ಲೈಕ್ ಕಮೆಂಟು ಮಾಡಿ. ಎಷ್ಟೋ ಜನ ವ್ಯೂವರ್ಸು ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಅಪ್ಡೇಟ್ಸ್ ಸಿಗುತ್ತೆ ಮತ್ತು ನನಗೂ ಮತ್ತಷ್ಟು ವೀಡಿಯೋಸ್ ಮಾಡೋ ಎನ್ಕರೇಜ್ಮೆಂಟ್ ಸಿಗುತ್ತೆ. ಮುಂದೆ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋ ಇಂಡಲ್ಜಿಂಗ್ ವೇದಿಕ್ ಆಸ್ಟ್ರಾಲಜಿ ಟಾಪಿಕ್ಸ್ ಬಗ್ಗೆ ನಾನು ಮಾತಾಡ್ತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜನ್ಮ ಜಾತಕದ ಬಗ್ಗೆ ಸ್ಪೆಸಿಫಿಕ್ ಆಗಿ ತಿಳ್ಕೋಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ I D through ನನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಈಗ ಕಟಕ ರಾಶಿಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರ್ಷ ಭವಿಷ್ಯ ನೋಡೋಣ. ನಿಮ್ಮ ಒಂದನೇ ಮನೆಯಲ್ಲಿ ಯಾವುದೇ ಗ್ರಹ ಇಲ್ಲ. ಎರಡನೇ ಮನೆಯಲ್ಲಿ ಚಂದ್ರ ಇದ್ದಾನೆ. ಲಗ್ನಾಧಿಪತಿ ಎರಡನೇ ಮನೆಯಲ್ಲೇ ಬಂದಿದ್ದಾನೆ, ಕುಟುಂಬ ಸ್ಥಾನದಲ್ಲಿದ್ದಾನೆ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಮೋಷ್ನಲ್ ಬಾಂಡಿಂಗು ತುಂಬ ಜಾಸ್ತಿ ಆಗುತ್ತೆ ಈ ಟೈಮಲ್ಲಿ. ಮತ್ತು ನಿಮ್ಮ ಫ್ಯಾಮಿಲಿದೆ ಅಂತ ಏನಾದರೂ ಒಂದು ಸ್ಪೆಸಿಫಿಕ್ ಬಿಸ್ನೆಸ್ ಇದ್ದರೆ, ಎಲ್ಲ ಲಿನೇಜಲ್ಲೂ ಅದು ಫಾಲೋ ಮಾಡ್ತಾ ಬರ್ತಾ ಇದ್ದರೆ, ನೀವೇನು ಗ್ರ್ಯಾಜುಯೇಟ್ ಆಗಿದ್ರು ಮಾಡ್ತಿರೋ ಕೆಲಸ ಬಿಟ್ಬಿಟ್ಟು ಅದೇ ಬಿಸ್ನೆಸ್ ನಾವು ಕಂಟಿನ್ಯೂ ಮಾಡೋಣ ಅನ್ನೋ ಯೋಚನೆ ನೀವು ಮಾಡ್ತೀರಾ. ಮತ್ತು ತಾಯಿ ಕಡೆಯಿಂದ ಯಾವುದಾದ್ರೂ ಆಸ್ತಿ ಬರಬೇಕು ಅನ್ನೋ ಥರ ಏನಾದರೂ ಇದ್ದರೆ ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ಜಾಸ್ತಿ ವಹಿಸ್ತೀರಾ, ಇವಾಗಲೇ ಅಕ್ಯುಮುಲೇಟ್ ಮಾಡ್ಕೊಳ್ಳೋಣ ಅಂತ ಟ್ರೈ ಮಾಡ್ತೀರಾ. ಇನ್ನು ನೆಕ್ಸ್ಟು ಕೇತು ನಿಮ್ಮ ಮೂರನೇ ಮನೇಲಿದ್ದಾನೆ. ಇದುವರೆಗೂ ಅಂದರೆ ನವೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಅವನು ನಿಮ್ಮ ನಾಲ್ಕನೇ ಮನೇಲಿದ್ದ, ತುಂಬ ತೊಂದರೆ ಕೊಟ್ಟಿದ್ದ, ನಿಮ್ಮ ತಾಯಿ ಆರೋಗ್ಯದ ಬಗ್ಗೆ ಸಮಸ್ಯೆ ಕೊಟ್ಟಿದ್ದ, ಮತ್ತು ಅನ್ವಾಂಟೆಡ್ ಮೆಂಟಲ್ ಸ್ಟ್ರೆಸ್ ನಿಮಗೆ ಕೊಟ್ಟಿದ್ದ, ಕೆಲಸದಲ್ಲೂ ಪ್ರಗತಿ ಇರಲಿಲ್ಲ, ಎಲ್ಲ ಕಡೆಯಿಂದನೂ ಸೆಟ್ ಬ್ಯಾಕ್. ಆದರೆ ಇವಾಗ ಮೂರನೇ ಮನೆಗೆ ಬಂದಿದ್ದಾನೆ. ಮೂರನೇ ಮನೆ ಪಾಪಗ್ರಹಗಳೇ ಒಳ್ಳೆಯದು. ಮೂರು ಆರು ಒಂಬತ್ತು ಪಾಪಗ್ರಹಗಳಿಗೆ ಒಳ್ಳೆಯದು. ಮೂರನೇ ಮನೆ ಬೆಸ್ಟ್ ಟ್ರಾನ್ಸಿಟ್ಟು ಕೇತುದು. ನಿಮ್ಮ ಜೀವನದಲ್ಲಿ ಒಂದು ನೆಮ್ಮದಿಯಾದಂಥ ವಾತಾವರಣ ಈಗ ಸೃಷ್ಟಿಯಾಗಕ್ಕೆ ಸ್ಟಾರ್ಟ್ ಆಗುತ್ತೆ ಮತ್ತು ನಿಮ್ಮದೊಂದು pleasant phase of life start ಆಗುತ್ತೆ ನಿಮಗೀಗ. ನಿಮ್ಮ ತಾಯಿಯ ಆರೋಗ್ಯದಲ್ಲಿ ಚೇತರಿಕೆ ಕಾಣುತ್ತೆ ಮತ್ತು ನಿಮಗಿದ್ದ ಮೆಂಟಲ್ ಸ್ಟ್ರೆಸ್ಸು ಒಂದೊಂದಾಗೇ ಕಡಿಮೆ ಆಗ್ತಾ ಹೋಗುತ್ತೆ. ಕರಿಯರಲ್ಲಿ ತುಂಬ ಪ್ರೋಗ್ರೆಸ್ ಇರುತ್ತೆ, ಇಂಕ್ರಿಮೆಂಟ್ಸ್ ಸಿಗುತ್ತೆ, ಪ್ಲಸ್ ಫೈನಾನ್ಸಸ್ಸಲ್ಲೂ ತುಂಬ ಸೆಕ್ಯೂರ್ ಆಗ್ತೀರಾ. ಸಮಾಜದಲ್ಲಿ ನಿಮ್ಮ ಗೌರವ ಸ್ವಲ್ಪ ಜಾಸ್ತಿ ಆಗುತ್ತೆ ಮತ್ತು work related travels, short travels ಜಾಸ್ತಿ ಆಗುತ್ತೆ. ಯಾರು ಎಜುಕೇಷನ್ ಪರ್ಸ್ಯೂ ಮಾಡ್ತಾ ಇದ್ದೀರಾ ಅವರಿಗೂ ತುಂಬ ಒಳ್ಳೆ ಟೈಮು, ಒಳ್ಳೆ ರಿಸಲ್ಟ್ಸ್ ಬರುತ್ತೆ, ನಿಮ್ಮ ಎಫರ್ಟ್ಸ್ಗೆ ಜಾಸ್ತಿನೇ ರಿಸಲ್ಟ್ಸ್ ಬರುತ್ತೆ. ಮತ್ತು ಯಾರು ಗ್ರ್ಯಾಜುಯೇಟ್ಸ್ ಇದ್ದೀರಿ, ಒಂದು ಡ್ರೀಮ್ ಜಾಬ್ನ ನೀವು ಇವಾಗ ಪಡ್ಕೊಳ್ಬೋದು, ಸ್ವಲ್ಪ ಎಫರ್ಟ್ಸ್ ಹಾಕಿದ್ರೆ ಸಕ್ಸಸ್ಫುಲ್ ಆಗುತ್ತೆ. ಇನ್ನು ನೆಕ್ಸ್ಟು ಶುಕ್ರ ಐದನೇ ಮನೇಲಿದ್ದಾನೆ. ಶುಕ್ರ ಐದನೇ ಮನೇಲಿದ್ದರೆ ನಿಮ್ಮ ಪಾರ್ಟ್ನರ್ಸ್ ಜೊತೆ ಒಳ್ಳೆ ಬಾಂಡಿಂಗ್ ಬೆಳೆಯುತ್ತೆ, ರೊಮ್ಯಾಂಟಿಕ್ ಮೂಮೆಂಟ್ಸ್ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ನೀವು. ಮಕ್ಕಳೇನಾದರೂ ಇದ್ದರೆ ನಿಮಗೆ ನಿಮ್ಮ ಕ್ರಿಯೇಟಿವಿಟಿಯಿಂದ ಅವ್ರ ಜೊತೆ ಬಾಂಡಿಂಗ್ನ ಇಂಪ್ರೂವ್ ಮಾಡೋಕ್ಕೆ ಟ್ರೈ ಮಾಡ್ತೀರಾ, ಅದು ಆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಮತ್ತು ಆ ರಿಲೇಷನ್ಶಿಪ್ಸು ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ.
ಐದನೇ ಮನೆಯಲ್ಲಿ ಶುಕ್ರ ಇರೋದ್ರಿಂದ ಯಾರು ಎಜುಕೇಷನ್ ಮಾಡ್ತಾ ಇದ್ದೀರಿ, ಇನ್ನೂ ಪರ್ಸ್ಯೂ ಮಾಡ್ತಾ ಇದ್ದೀರಾ, ಅವ್ರಿಗೆ ಲವ್ ಆಗೋ ಚಾನ್ಸಸ್ ಇರುತ್ತೆ, ಕ್ರಷಸ್ಸು ಲವ್ ಆಗಿ ಕನ್ವರ್ಟ್ ಆಗೋ ಚಾನ್ಸಸ್ ಇರುತ್ತೆ, ರಿಲೇಷನ್ಶಿಪ್ ಬೆಳೆಯೋ ಚಾನ್ಸಸ್ ಇರುತ್ತೆ. ಬಟ್ ನಿಮ್ಮ ಜನ್ಮ ಜಾತಕದಲ್ಲಿ ಶುಕ್ರ ಏನಾದರೂ ಕೆಟ್ಟ ರೀತಿ ಪ್ಲೇಸ್ ಆಗಿದ್ದರೆ ನಿಮ್ಮ ಪಾರ್ಟ್ನರ್ಸ್ ಜೊತೆ ರಿಲೇಷನ್ಶಿಪ್ ಇದೆಯಲ್ಲ, ಅದು ಕಂಪ್ಲೀಟ್ಲಿ ಫಿಸಿಕಲ್ ಆಗಿಯೇ ನೀವು ಡಿಮ್ಯಾಂಡ್ ಮಾಡ್ತೀರಾ. ಅದರಿಂದ ನಿಮ್ಮ ಪಾರ್ಟ್ನರ್ ಮನಸ್ಥಿತಿ ತುಂಬ ಹದಗೆಟ್ಟೋಗುತ್ತೆ. ಸೊ ಆ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಿ. ನೆಕ್ಸ್ಟು ಬುಧ ಕೂಡ ಐದನೇ ಮನೆಯಲ್ಲೇ ಇದ್ದಾನೆ, ಆದರೆ ವಕ್ರಗತಿಲಿದ್ದಾನೆ. ಇದು ಒಂದು ಸ್ವಲ್ಪ ಬ್ಯಾಡ್ ಪ್ಲೇಸ್ಮೆಂಟೇ. ಇದು ಶಾರ್ಟ್ ಟರ್ಮ್, ಯಾಕೆಂದರೆ ಮರ್ಕ್ಯುರಿ ಬುಧ ಜಾಸ್ತಿ ದಿನ ಇರಲ್ಲ ಒಂದೇ ಮನೆಯಲ್ಲಿ, ಇಪ್ಪತ್ತ್ಮೂರು ದಿನಕ್ಕೆಲ್ಲ ಹೋಗ್ಬಿಡ್ತಾನೆ. ಬಟ್ ಇದು ಟ್ರಾನ್ಸಿಟ್ ಕನ್ಸಿಡರ್ ಮಾಡಿದ್ರೆ it is a bad transit ಅಂತ ಹೇಳ್ಬೋದು. ಪ್ರೊಫೆಷನಲಿ ಸ್ವಲ್ಪ ಸೆಟ್ ಬ್ಯಾಕ್ಸ್ನ ಕ್ರಿಯೇಟ್ ಮಾಡ್ತಾನೆ ನಿಮ್ಮ ಮಾತಿನಿಂದಾನೆ. ಮತ್ತು ಬಿಸ್ನೆಸ್ಸಲ್ಲೂ ಅಷ್ಟೇ, ನಿಮ್ಮ ಮಾತಿನಿಂದ ಕೆಲಸ ಕೆಡಿಸ್ಕೋತೀರಿ. ನಿಮ್ಮ ರ್ಯಾಶ್ ಬಿಹೇವಿಯರಿಂದ ನಿಮ್ಮ ಪಾರ್ಟ್ನರ್ಸ್ ಜೊತೆ ಹೀಟೆಡ್ ಆರ್ಗ್ಯುಮೆಂಟ್ಸ್ ಆಗೋ ಚಾನ್ಸಸ್ ಇರುತ್ತೆ. ಶುಕ್ರನ್ ವಿಚಾರವಾಗಿ ಹೇಳಿದೆ, ಟೋಟಲಿ ಫಿಸಿಕಲ್ ಆಗಿಯೇ ನೀವು ಅವ್ರ ಜೊತೆ ಇಂಡಲ್ಜ್ ಆಗಕ್ಕೆ ಟ್ರೈ ಮಾಡಿದ್ರೆ ಸ್ವಲ್ಪ ಹೀಟೆಡ್ ಆರ್ಗ್ಯುಮೆಂಟ್ಸ್ ಆಗುತ್ತೆ ಅಂತ. ನೀವು ಅದನ್ನು ಜಾಸ್ತಿ ಎಕ್ಸ್ಪ್ರೆಸ್ ಮಾಡೋಕ್ಕೆ ಹೋದರೆ ನೆಗೆಟಿವ್ ಮ್ಯಾನರಲ್ಲಿ ಬುಧ ಕೂಡ ನಿಮಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾನೆ. ಮತ್ತು ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಬೇಕು, ಎಸ್ಪೆಷಲಿ ಅಬ್ಡಮನ್ ಹೆಲ್ತು. ಹೊರಗಡೆ ಊಟ ಮಾಡೋರು ಜಾಸ್ತಿ ಹೊರಗಡೆ ತಿನ್ನಕ್ಕೆ ಹೋಗಬೇಡಿ, ಮನೆಯಿಂದನೇ ಕ್ಯಾರಿ ಮಾಡಿ, ಅದೇ ಬೆಸ್ಟು. ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಇಲ್ಲ ಖಾರ ಜಾಸ್ತಿ ತಿಂದರೆ ಅಲ್ಸರ್ಸು ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟು ಸೂರ್ಯ ಆರನೇ ಮನೆಯಲ್ಲಿ, ಇದು ಬೆಸ್ಟ್ ಪ್ಲೇಸ್ಮೆಂಟ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಆರನೇ ಮನೆಯಲ್ಲಿ ಪಾಪಗ್ರಹಗಳು ಒಳ್ಳೆ ಬೆನಿಫಿಟ್ ರಿಸಲ್ಟ್ಸ್ ಕೊಡ್ತಾರೆ. ತ್ರೀ ಸಿಕ್ಸ್ ನೈನಲ್ಲಿ ಸೂರ್ಯ ಕೂಡ ಪಾಪಗ್ರಹ ಅಂತಾನೆ ಕನ್ಸಿಡರ್ ಮಾಡಬೇಕು. ರಾಜಗ್ರಹ ಅಂತ ಕನ್ಸಿಡರ್ ಮಾಡಿದ್ರು ಅವನ್ನ ಪಾಪಗ್ರಹ ಅಂತಾನೆ ಕನ್ಸಿಡರ್ ಮಾಡ್ತಾರೆ. ನಿಮ್ಮ ಶತ್ರುಗಳ ಮೇಲೆ ಪ್ರಚಂಡ ದಿಗ್ವಿಜಯ ಸಾಧಿಸ್ತೀರಾ. ಮತ್ತೆ ಕೋರ್ಟಲ್ಲಿ ಯಾವ್ದನ್ನ ಕೇಸ್ಗಳು ನಡೀತಾ ಇತ್ತು ಅಂತಂದ್ರೆ ಅದು ಗೌರ್ಮೆಂಟ್ ವಿರುದ್ಧನೇ ಇದ್ರೂ ಪರವಾಗಿಲ್ಲ, ಗೌರ್ಮೆಂಟೇ ನಿಮಗೆ ಸಪೋರ್ಟ್ ಮಾಡಿ ಆ ಕೇಸ್ ನಿಮಗೆ ವಿಕ್ಟ್ರಿ ಆಗುತ್ತೆ, ನಿಮ್ಮ ಕಡೆಗೆ ಕೇಸ್ ಆಗುತ್ತೆ. ಆಲ್ಮೋಸ್ಟ್ ನೀವು ಏನೇ ಕೆಲಸ ಮಾಡಬೇಕು ಅಂತಂದ್ರೂ ನಿಮಗೆ ಸಕ್ಸಸ್ ಸಿಗುತ್ತೆ ಆರನೇ ಮನೇಲಿ ಸೂರ್ಯ ಇದ್ದಾಗ. ಬಟ್ ಎಲ್ಲ ಕಡೆ ಸಕ್ಸಸ್ ಸಿಗ್ತಾ ಇದೆ ಅಂತ ಅಂದ್ಬಿಟ್ಟು ಅಥಾರಿಟೇಟಿವ್ ಆಗಬೇಡಿ. ಮತ್ತು ಎಸ್ಪೆಷಲಿ ನಿಮ್ಮ ಸ್ಪೌಸ್ ಜೊತೆ, ನಿಮ್ಮ ಪಾರ್ಟ್ನರ್ಸ್ ಜೊತೆ ರಿಲೇಷನ್ಶಿಪ್ನ ಚೆನ್ನಾಗಿ ಇಟ್ಕೊಳ್ಳೋಕೆ ನೋಡಿ. ಎಸ್ಪೆಷಲಿ ಮಾತನ್ನ ಮೃದುವಾಗಾಡಿ ಚೆನ್ನಾಗಿ ಇಟ್ಕೊಳ್ಳಿ ರಿಲೇಷನ್ಶಿಪ್ನ. ನೆಕ್ಸ್ಟು ಕುಜ ಕೂಡ ಆರನೇ ಮನೆಯಲ್ಲೇ ಇದ್ದಾನೆ. ಆರನೇ ಮನೆ ಕುಜನೂ ಅಷ್ಟೇ ನಿಮ್ಮ ಶತ್ರುಗಳ ಮೇಲೆ ದಿಗ್ವಿಜಯ ಕೊಡ್ತಾನೆ. ಮತ್ತು ಇದು ಫಿಸಿಕಲ್ ಪ್ಲಾನೆಟ್ ಆಗಿರೋದ್ರಿಂದ, ಒಂಥರ ಫಿಸಿಕ್ಗೆ ಸಂಬಂಧಪಟ್ಟ ಪ್ಲಾನೆಟ್ ಆಗಿರೋದ್ರಿಂದ ನೀವು mix martial arts, kung fu, karate ಈ ಕಾಂಟ್ಯಾಕ್ಟ್ ಸ್ಪೋರ್ಟ್ಸಲ್ಲಿ ಇದ್ದೀರಾ ಅಂತ ತಿಳ್ಕೊಳ್ಳಿ. ಅದರಲ್ಲಿ ನಿಮಗೆ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ. ಇವಾಗ ನಿಮ್ಮ ಎಫರ್ಟ್ಸಿಗೆ ನ್ಯಾಷನಲ್ ಲೆವೆಲ್ವರೆಗೂ ರೆಕಗ್ನೈಸ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ರೂಟೀನ್ ವರ್ಕಲ್ಲೂ ಅಷ್ಟೇ ನೀವು ತುಂಬ ಆರ್ಗನೈಸ್ಡ್ ಆಗಿಬಿಡ್ತೀರಾ. ಬೆಳಗ್ಗೆ ಸಿಕ್ಸ್ ಓ ಕ್ಲಾಕ್ ಎದ್ಬಿಡ್ತೀನಿ, ಒನ್ ಅವರ್ ಎಕ್ಸಸೈಸು, ಬ್ರೇಕ್ಫಾಸ್ಟ್ ಇಷ್ಟೊತ್ತಿಗೆ, ಇಷ್ಟೊತ್ತಿಗೆ ಟ್ರಾವೆಲ್ಲು, ಜಾಬ್ ಇಷ್ಟೊತ್ತಿಗೆ ಅಂತ ರೀಚ್ ಮಾಡಿಬಿಡ್ತೀರಾ. ಆ ಥರ ಆರ್ಗನೈಸ್ಡ್ ಆಗಿ ನೀವೇನೋ ಅದೇ ಥರ ಕೆಲಸ ಮಾಡ್ತಾ ಇರ್ತೀರಾ. ಬಟ್ ನೀವು ಇದನ್ನೇ ನಿಮ್ಮ ಕೋವರ್ಕರ್ಸ್ ಹತ್ರನೂ ನೀವು ಇಂಪೋಸ್ ಮಾಡೋಕ್ಕೆ ಟ್ರೈ ಮಾಡಿದಿಲ್ಲ, ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ, ನಾನು ಬರ್ತಾ ಇಲ್ವಾ ಏಳು ಗಂಟೆಗೆ, ನೀನು ಬರ್ಬೋದಲ್ವಾ ಅಂತ ಹೇಳಿದ್ರೆ ಅವ್ರೇನಂತಾರೆ, ಇವನು ಅಥಾರಿಟೇಟಿವ್ ಆಗಿದ್ದಾನೆ ನನ್ನ ಮೇಲೆ ಸವಾರಿ ಮಾಡಕ್ಕೆ ಬರ್ತಿದ್ದಾನೆ ಅಂತ ತಪ್ಪು ತಿಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಮತ್ತು ಕುಜನ ಈ ಪ್ಲೇಸ್ಮೆಂಟಿಂದ ನಿಮಗೆ ಆನ್ಸೆಸ್ಟ್ರಲ್ ಪ್ರಾಪರ್ಟಿ, ಲ್ಯಾಂಡ್ ಎಸ್ಪೆಷಲಿ ದೊರೆಯುವಂಥ ಚಾನ್ಸಸ್ ಇರುತ್ತೆ. ಯಾವುದಾದ್ರೂ ಲಿಟಿಗೇಷನ್ ಇದ್ದರೆ ಪಕ್ಕ ನಿಮ್ಮ ಕಡೆಗೆ ಆಗುತ್ತೆ. ಮತ್ತು ನಿಮ್ಮ ಸ್ಪೌಸ್ ಅಂದರೆ ಹಸ್ಬೆಂಡ್ ಆರ್ ವೈಫ್ ಕಡೆಯಿಂದನೂ ದುಡ್ಡು ಸಿಗುತ್ತೆ. ನೀವು ಕೇಳಿದ ತಕ್ಷಣ ಕೊಟ್ಬಿಡ್ತಾರೆ. ಬಟ್ ದುಡ್ಡು ಕೊಟ್ಟು ಮಾತ್ರಕ್ಕೆ ಸ್ವಲ್ಪ ರಿಲೇಷನ್ಶಿಪ್ನ ಹರ್ಟ್ ಮಾಡ್ತಾನೆ ಮಾರ್ಸ್ ಅಂದರೆ ಕುಜ. ಸೊ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ನೆಕ್ಸ್ಟು ಶನಿ ನಿಮ್ಮ ಎಂಟನೇ ಮನೆಯಲ್ಲಿ ಇದ್ದಾನೆ. ಎಂಟನೇ ಮನೆ ಹೌಸ್ ಆಫ್ ಡಿಸೀಸಸ್ ಅಂತಾನೆ ಹೇಳ್ತಾರೆ. ಸ್ವಲ್ಪ ಕ್ರೋನಿಕ್ ಡಿಸೀಸಸ್ ಬರೋ ಚಾನ್ಸಸ್ ಇರುತ್ತೆ, ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ಎಸ್ಪೆಷಲಿ ಈ ಓವರ್ ಫಿಫ್ಟಿ ಏಜ್ ಇರೋರು ಡಯಾಬಿಟಿಕ್ ಪ್ರೋನ್ ಏನಾದ್ರು ಇದ್ದರೆ, ಫ್ಯಾಮಿಲಿ ಲೀನೇಜಲ್ಲಿ ಏನಾದರೂ ಇದ್ದರೆ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಯಾವಾಗ ಬೇಕೋ ಅವಾಗ ಶುಗರ್ ಟೆಸ್ಟ್ಸು ಅದೆಲ್ಲ ಮಾಡಿಸ್ಕೊಳ್ಳಿ. ಮತ್ತು ಇನ್ನು ಕೆಲಸದಲ್ಲಿ ನೀವು ಎಷ್ಟೇ ಕೆಲಸ ಮಾಡಿ, ಎಷ್ಟೇ ಹಾರ್ಡ್ ವರ್ಕ್ ಮಾಡಿ, ನಿಮ್ಮ ಮ್ಯಾನೇಜರ್ಸಿಗೆ ಅದು ಕಾಣಿಸೋದಿಲ್ಲ, ನಿಮ್ಗೆ ಅವ್ರು ಅಪ್ರಿಷಿಯೇಟ್ ಮಾಡೋದೇ ಇಲ್ಲ. ಆದರೆ ಶನಿದು ಒಂದು ಒಳ್ಳೆ ರಿಸಲ್ಟ್ ಏನು ಅಂತಂದರೆ, ನಿಮ್ಮ ಹತ್ರ ತುಂಬ ಎಫರ್ಟ್ಸ್ ಹಾಕ್ತಾನೆ. ಹಾಕ್ಸಿದ ನಂತರ ಕೊನೆಗೆ ಪ್ರತಿಫಲ ಕೊಟ್ಟೇ ಕೊಡ್ತಾನೆ. ನೀವು ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ, ಮಾಡ್ತಾನೆ ಇರಿ, ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಕೊನೆಗೆ ನಿಮ್ಮ ಮ್ಯಾನೇಜರು ಯಾರು ನಿಮ್ಮನ್ನು ನೋಡಿ ಅಪ್ರಿಷಿಯೇಟ್ ಮಾಡಿಲ್ಲ, ಅವನೇ ನಿಮ್ಮನ್ನು ನೋಡಿ ಅಪ್ರಿಷಿಯೇಟ್ ಮಾಡ್ತಾನೆ. ಬಟ್ ತುಂಬ ಹಾರ್ಡ್ ವರ್ಕ್ ಮಾಡಬೇಕು, ಅದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಮತ್ತು ನೀವು ಕೆಲವು ಡಿಸಿಷನ್ಗಳನ್ನ ತಗೊಳ್ಬೇಕಾಗತ್ತೆ ಈ ಟೈಮಲ್ಲಿ. ಶನಿ ಟ್ರಾನ್ಸಿಟ್ ಟೈಮಲ್ಲಿ ಈ ಮನೇಲಿರುವಾಗ ನೀವು ಕೆಲವು ಡಿಸಿಷನ್ ತಗೋಬೇಕು. ಅದು ತುಂಬ ನಿಮಗೆ ಕಷ್ಟ ಅನಿಸುತ್ತೆ. ಎರಡು ಇವಾಗ make a choice out of two ಅಂತ ಬರುತ್ತೆ. ಆವಾಗ ನಿಮ್ಗೆ ಎರಡು ಇಂಪಾರ್ಟೆಂಟೇ ಇರುತ್ತೆ, ಎರಡು ನೀವು ತುಂಬ ಹಚ್ಕೊಂಡಿರ್ತೀರಿ, ಬಟ್ ಒಂದೊಂದು ಬಿಡಲೇಬೇಕಾಗತ್ತೆ. That decision making is very difficult, but still you will have to make it ಅನ್ನೋ ಪರಿಸ್ಥಿತಿಗೆ ಬರುತ್ತೆ. ಇನ್ನು ಶನಿ ದೃಷ್ಟಿ ನೋಡೋದಾದರೆ ಮೂರನೇ ದೃಷ್ಟಿ ಅವನು ನಿಮ್ಮ ಹತ್ತನೇ ಮನೇಲಿ ಹಾಕ್ತಿದ್ದಾನೆ, ಕೆಲಸದ ಮನೆ. ಮೊದಲೇ ಹೇಳ್ದಂಗೆ ನೀವು ಎಷ್ಟು ಎಫರ್ಟ್ಸ್ ಹಾಕಿದ್ರು ನಿಮ್ಮ ಮ್ಯಾನೇಜರ್ಸಿಗೆ ಅದು ಅಪ್ರಿಷಿಯೇಷನ್ ಕೊಡೋದಿಲ್ಲ, ಅವ್ರ ಕಣ್ಣಿಗೆ ಬೀಳೋದಿಲ್ಲ. ಬಟ್ ಎಫರ್ಟ್ಸ್ ಮಾ ಹಾಕೋದು ನಿಲ್ಲಿಸಬೇಡಿ, ಇನ್ನೂ ಜಾಸ್ತಿ ಎಫರ್ಟ್ಸ್ ಹಾಕಬೇಕಾಗತ್ತೆ ನೀವು. ನಿಮಗೆ ಬೇಜಾರಾಗ್ಬೋದು ಎಷ್ಟಪ್ಪ ಎಫರ್ಟ್ ಹಾಕಲಿ ಅಂತ, ಬಟ್ ನೀವು ಹಾಕಲೇಬೇಕಾಗುತ್ತೆ ಎಫರ್ಟ್ಸು, ನಿಮಗೆ ರಿಸಲ್ಟ್ ಸಿಗುತ್ತೆ. ಏಳನೇ ದೃಷ್ಟಿ ನಿಮ್ಮ ಎರಡನೇ ಮನೆ ಮೇಲೆ ಬೀಳ್ತಾ ಇದೆ. ನೀವು ಒಂದೊಂದ್ಸಾರಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ತುಂಬ ಸ್ಟ್ರಿಕ್ಟು ಅನ್ನೋ ಥರ, ಸ್ಟಬ್ಬರ್ನ್ ಅನ್ನೋ ಥರ ತೋರಿಸ್ಬಿಡ್ತೀರಿ ಒಂದೊಂದ್ಸತಿ. ಅದರಿಂದ ಸ್ವಲ್ಪ ಫ್ಯಾಮಿಲಿಲಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ. ಜಾಸ್ತಿ ಸ್ಟ್ರಿಕ್ಟ್ ಆಗೋಕೆ ಹೋಗ್ಬೇಡಿ, ಎಲ್ಲಿ ಸ್ಟ್ರಿಕ್ಟ್ ಆಗಬೇಕು ಅಲ್ಲಿ ಸ್ಟ್ರಿಕ್ಟ್ ಆಗಿ. ಮತ್ತು ಚುಚ್ಚು ಮಾತಾಡೋದನ್ನ ಕಮ್ಮಿ ಮಾಡಿ. ಯಾರಾದರೂ ಮಾತಾಡ್ತೀರಿ ಆ ಥರ ಅಂದರೆ ಚುಚ್ಚು ಮಾತಾಡಬೇಡಿ, ಆ ಮಾತನ್ನ ಕಮ್ಮಿ ಮಾಡಿ. ನೆಕ್ಸ್ಟು ಹತ್ತನೇ ದೃಷ್ಟಿ ಬಂದ್ಬಿಟ್ಟು ನಿಮ್ಮ ಐದನೇ ಮನೆ ಮೇಲೆ ಬೀಳ್ತಿದೆ. ಆಗಲೇ ಹೇಳಿದ್ದೆ ಶುಕ್ರನಿಂದ ಒಳ್ಳೆ ರಿಲೇಷನ್ಶಿಪ್ ಇರುತ್ತೆ ಸ್ಪೌಸಲ್ಲಿ, ಬಟ್ ಫಿಸಿಕಲ್ ಇಂಟೆಲಿಜೆನ್ಸ್ ಜಾಸ್ತಿಯಿಂದ ಸಮಸ್ಯೆ ಆಗುತ್ತೆ ಅಂತ. ಶನಿ ಕೂಡ ಅಲ್ಲಿ ದೃಷ್ಟಿ ಆಗುತ್ತಿರೋದ್ರಿಂದ ದೊಡ್ಡ ಹೀಟೆಡ್ ಆರ್ಗ್ಯುಮೆಂಟ್ ಆಗ್ಬಿಟ್ಟು ಜಗಳ, ಮನಸ್ತಾಪ, ದೊಡ್ಡ ಮನಸ್ತಾಪ ಕ್ರಿಯೇಟ್ ಆಗೋ ಚಾನ್ಸಸ್ ಇರುತ್ತೆ ಸ್ಪೌಸ್ ಜೊತೆ. ಸೊ ಈ ವಿಚಾರವಾಗಿ ಸ್ವಲ್ಪ ಗಮನ ಕೊಡಿ. ಮತ್ತು ನಿಮ್ಮ ಮಾತಲ್ಲಿ ಇಡ್ತಾ ಇರಲಿ. ಬುಧ ಫಸ್ಟ್ ಆಫ್ ಆಲ್ ವಕ್ರಿ ಇದ್ದಾನೆ, ಅದ್ರ ಮೇಲೆ ಶನಿ ದೃಷ್ಟಿ ಆಗ್ತಾ ಇದ್ದಾನೆ ಅಂತಂದರೆ ನೀವು ಇನ್ ಬಿಟ್ವೀನ್ the lines ಏನೋ ಹೇಳಕ್ಕೆ ಹೋಗಿ ಅದು ಇನ್ನೊಂದು ಮತ್ತೊಂದೇನೋ ಆಗಿ ನಿಮ್ಮ ಪಾರ್ಟ್ನರ್ ಜೊತೆ ನೀವೇ ಸಿಕ್ಕಾಕೊಂಡು ಜಗಳ ಆಗಿ ಮನಸ್ತಾಪ ಆಗುತ್ತೆ. ಅದನ್ನು ಸ್ವಲ್ಪ ಗಮನ ಹರಿಸಿ. ಇನ್ನು ನೆಕ್ಸ್ಟು ರಾಹು ಒಂಬತ್ತನೇ ಮನೆಯಲ್ಲಿ ಇದ್ದಾನೆ. ಹತ್ತನೇ ಮನೆಯಿಂದ ಒಂಬತ್ತನೇ ಮನೆಗೆ ಬಂದಿದ್ದಾನೆ. ಇದು ಬೆಸ್ಟ್ ಟ್ರಾನ್ಸಿಟ್ ಅಂತ ಹೇಳ್ಬೋದು. ನೀವು ಒಂಥರ ಜಾಕ್ ಪಾಟ್ ಹೊಡೆದಿದ್ದೀರಾ. ಕೇತು ಮತ್ತು ರಾಹು ಎರಡೂ ಒಳ್ಳೆ ಪೊಸಿಷನಲ್ಲಿ ಕೂತಿದ್ದಾರೆ. ನಿಮಗೆ ಸ್ಮಾಲರ್ ಪ್ಲಾನೆಟ್ ಸ್ವಲ್ಪ ತೊಂದರೆ ಕೊಡುವಂಥ ಜಾಗದಲ್ಲಿದ್ದರೂ ಮೇಜರ್ ಪ್ಲಾನೆಟ್ಸು ಒಳ್ಳೆ ಪೊಸಿಷನಲ್ಲೇ ಇದ್ದಾರೆ. ಎಸ್ಪೆಷಲಿ ರಾಹು ಕೇತು. ರಾಹು ಕೇತು ಅಷ್ಟು ಕೆಡಿಸೋರು ಯಾರೂ ಇಲ್ಲ, ರಾಹು ಕೇತು ಅಷ್ಟು ಕೊಡೋರು ಯಾರೂ ಇಲ್ಲ ಅಂತ ಹೇಳ್ತಾರೆ. ಒಂಬತ್ತನೇ ಮನೇಲಿ ರಾಹು ಇದ್ದರೆ ನಿಮಗೆ ಅಬ್ರಾಡ್ಗೆ ಹೋಗೋ ಚಾನ್ಸಸ್ ಇರುತ್ತೆ. ಅದು ಹೈಯರ್ ಎಜುಕೇಷನ್ಗಾದರೂ ಆಗಿರ್ಬೋದು, ವರ್ಕ್ ರಿಲೇಟೆಡ್ ಆದರೂ ಆಗಿರ್ಬೋದು. ಬಟ್ ಮೇಜರ್ಲಿ ಹೈಯರ್ ಎಜುಕೇಷನ್ ಇರುತ್ತೆ. ಯಾಕೆ ಅಂತಂದರೆ ಒಂಬತ್ತನೇ ಮನೆ ಬಂದ್ಬಿಟ್ಟು ಹೌಸ್ ಆಫ್ ಹೈಯರ್ ಎಜುಕೇಷನ್ ಅಂತಲೇ ಕರೀತಾರೆ. ಬಟ್ ಇದು ತಂದೆ ತಾಯಿಗೆ ಸ್ವಲ್ಪ ಒಳ್ಳೆ ಟ್ರಾನ್ಸಿಟ್ ಅಲ್ಲ. ಕೇತು ನಿಮ್ಮ ತಾಯಿಯ ಹೆಲ್ತ್ನ ಚೆನ್ನಾಗಿ ಮಾಡ್ತಾನೆ ಅಂತ ಹೇಳಿದ್ದೆ. ಬಟ್ ರಾಹು ತಂದೆ ತಾಯಿ ಹೆಲ್ತ್ಗೆ ಸ್ವಲ್ಪ ತೊಂದರೆ ಕೊಡ್ತಾನೆ. ಹೆಲ್ತ್ ಅನ್ನೋದಕ್ಕಿಂತಾನೂ ಸ್ವಲ್ಪ ಅವರು ಫೈನಾನ್ಸ್ಗೆ ಹೊಡೆತ ಕೊಡ್ತಾನೆ. ಮತ್ತು ನೀವು ಸ್ವಲ್ಪ ಇಲ್ಲಿಗಲ್ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗೋ ಚಾನ್ಸಸ್ ಇರುತ್ತೆ. ರಾಹು ಅಂದರೆ ಮನಿ ಥ್ರೂ ಇಲ್ಲಿಗಲ್ ಮೆಥಡ್ಸ್ ಅಂತಾನೆ ಬರುತ್ತೆ. ಈ ಇಲ್ಲಿಗಲ್ ಮೆಥಡ್ಸ್ ಅಂತಂದರೆ ಏನು ಅಂತಂದರೆ <laughs> ಡ್ರಗ್ಸ್ ಸೇಲ್ ಮಾಡೋದಿರ್ಬೋದು, ಮತ್ತು ಕೆಸಿನೋದಲ್ಲಿ ಇಲ್ಲ ಒಂದು back room illegal back room ಗೇಮಲ್ಲಿ involve ಆಗ್ಬೋದು, ಈ ಇಲ್ಲಿಗಲ್ ಬೆಟ್ಟಿಂಗ್ ಇರ್ಬೋದು, ಇಂಥದ್ರಲ್ಲಿ ಇನ್ವಾಲ್ವ್ ಆಗ್ತೀರಿ. ಅದು I P L ಬೇರೆ ಬರ್ತಾ ಇದೆ. ಸೊ ಇಲ್ಲಿಗಲ್ ಬೆಟ್ಟಿಂಗಲ್ಲೆಲ್ಲ ಭಾಗವಹಿಸಕ್ಕೆ ಹೋಗ್ಬೇಡಿ, ಹ್ಯೂಜ್ ಲಾಸಸ್ ಆಗೋ ಚಾನ್ಸಸ್ ಇರುತ್ತೆ ಮತ್ತು ಸಿಕ್ಕಾಕೊಳ್ಳೋ ಚಾನ್ಸಸ್ಸು ಇರುತ್ತೆ. ಮತ್ತು ನಿಮ್ಮ ಆಫೀಸ್ನಲ್ಲಿ ಅನ್ನೆಸೆಸರಿ ಡಿಸ್ಕಷನ್ಸ್ನ ಅವಾಯ್ಡ್ ಮಾಡಿ. ಆ ಡಿಸ್ಕಷನ್ಸು ಗಾಸಿಪ್ಸ್ ಆಗಿ ಟರ್ನ್ ಆಗಿ ಕೊನೆಗೆ ಅದು ನಿಮ್ಮ ಮ್ಯಾನೇಜರ್ ರೀಚ್ ಆಗಿ ಫಸ್ಟ್ ಆಫ್ ಆಲ್ ನಿಮ್ಮ ಹಾಕಿದ್ದ ಎಫರ್ಟ್ಸು ಅವ್ರಿಗೆ ಕಾಣಿಸ್ತಿಲ್ಲ, ನಿಮ್ಮನ್ನು ಅವ್ರು ಅಪ್ರಿಷಿಯೇಟ್ ಮಾಡ್ತಿಲ್ಲ. ಈ ಡಿಸ್ಕಷನ್ಸು ಗಾಸಿಪ್ಸು ಅವ್ರ ಕಿವಿಗೆ ಬಿದ್ದರೆ ಇನ್ನೂ ನೆಗೆಟಿವ್ ಆಗಿ ಅಪ್ರಿಸಿಯೇಷನಲ್ಲಿ ಡಿಪ್ರಿಸಿಯೇಷನ್ ಆಗಿಬಿಡ್ತೀರಿ. ಸೊ ಅದ್ರ ಬಗ್ಗೆ ಸ್ವಲ್ಪ ಅವಾಯ್ಡ್ ಮಾಡಿ. ಮತ್ತು ರಾಹು ಒಂಬತ್ತನೇ ಮನೆಯಲ್ಲಿದ್ದಾಗ ಸ್ವಲ್ಪ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸ್ ಚಾನ್ಸಸ್ ಕೊಡ್ತಾನೆ, ಸ್ವಲ್ಪ ಹುಷಾರಾಗಿರಿ ಮದುವೆ ಆಗಿರೋರು. ಅದು ಎಸ್ಪೆಷಲಿ ಔಟ್ ಆಫ್ ರಿಲಿಜನ್ ಆ ಥರ ಚಾನ್ಸಸ್ಸೇ ಇರುತ್ತೆ. ಇನ್ನು ನೆಕ್ಸ್ಟು ಗುರು ನಿಮ್ಮ ಹತ್ತನೇ ಮನೆಯಲ್ಲಿ ಇದ್ದಾನೆ. ಹತ್ತನೇ ಮನೆಯಲ್ಲಿ ಗುರು ಇದ್ರೂ ನಿಮ್ಮ ಎಫರ್ಟ್ಸ್ನ ಇನ್ಕ್ರೀಸ್ ಮಾಡು ಅಂತಾನೇ ಅವ್ನು ಹೇಳೋದು. ಯಾಕೆಂದರೆ wherever Jupiter goes he will try to expand that place. So ನಿಮ್ಮ ಎಫರ್ಟ್ಸ್ನ ರುಟೀನ್ ವರ್ಕ್ನ ಇಂಪ್ರೂವ್ ಮಾಡು ಅಂತಲೂ ಅವನು ಹೇಳ್ತಿದ್ದಾನೆ. ಜುಪಿಟರ್ ದಶೆಯಿಂದ ನಿಮ್ಮ ಸೀನಿಯರ್ಸು ನಿಮ್ಮನ್ನು ನೋಟಿಸ್ ಮಾಡ್ತಾರೆ. ಅಂತಂದರೆ ನೀವು ಹಾರ್ಡ್ ವರ್ಕ್ ಮಾಡ್ತಿರ್ತೀರಾ ಅಂತ ತಿಳ್ಕೊಳ್ಳಿ. ಹಾರ್ಡ್ ವರ್ಕಲ್ಲಿ ಏನೋ ಒಂದು ನಾಲೆಜ್ ಅಪ್ಲಿಕೇಶನ್ ಇರುತ್ತೆ. ಜುಪಿಟರ್ ಬಂದುಬಿಟ್ಟು ಲಾರ್ಡ್ ಆಫ್ ನಾಲೆಡ್ಜು. ನಿಮ್ಮ ನಾಲೆಡ್ಜು ಆ ಕೆಲಸದಲ್ಲಿ ಆ ವರ್ಕ್ ಮಾಡಿರ್ತೀರಲ್ಲ, ಆ ನಾಲೆಜ್ನ ನೋಡಿ ನಿಮ್ಮ ಸೀನಿಯರ್ಸ್ ಇಂಪ್ರೆಸ್ ಆಗ್ತಾರೆ. ಇದರಿಂದ ನಿಮಗೆ ವರ್ಕಲ್ಲಿ ಸಕ್ಸಸ್ ಸಿಗುತ್ತೆ. ಬಟ್ ಗುರು ಹತ್ತನೇ ಮನೆಯಲ್ಲಿ ಏನು ಅಂತಂದರೆ ತುಂಬ ಇಮ್ಯಾಜಿನೇಷನ್ ಕೊಟ್ಬಿಡ್ತಾನೆ ಒಂದೊಂದು ಸಾರಿ. ನಾನೇ ನೆಕ್ಸ್ಟ್ ಸಿ ಯು ಆಗ್ತೀನಿ ಅನ್ನೋ ಲೆವೆಲ್ಗೆ ಇಮ್ಯಾಜಿನೇಷನ್ ಮಾಡ್ಕೋತೀರಿ, ಆದರೆ ಅದು ಸ್ವಲ್ಪ ಇಲ್ಯೂಷನ್ ಅನ್ನೋ ಥರನೇ ಇರುತ್ತೆ. ಸೊ ರಿಯಲಿಸ್ಟಿಕ್ ಡ್ರೀಮ್ಸ್ನ ಮಾಡಿ ಅದಕ್ಕೆ ಎಫರ್ಟ್ಸ್ ಹಾಕಿ ಅದು ನಿಮಗೆ ಸಕ್ಸಸ್ಫುಲ್ ಎಂಡೆವರ್ ಆಗಿ ಟರ್ನ್ ಆಗುತ್ತೆ. ಬಟ್ ಈ ಜುಪಿಟರ್ ಟ್ರಾನ್ಸಿಟ್ ಆ್ಯಕ್ಚುಲಿ ನಿಮಗೆ ಏಪ್ರಿಲ್ವರೆಗೂ ಮಾತ್ರನೇ. ಹತ್ತನೇ ಮನೆಯಲ್ಲಿ ಗುರು ಬಲ ಅಂತ ಕನ್ಸಿಡರ್ ಮಾಡಲ್ಲ ಗುರು ಟ್ರಾನ್ಸಿಟ್ನ. But April two thousand twenty ಫೋರಲ್ಲಿ ನಿಮ್ಮ ಹನ್ನೊಂದನೇ ಮನೆಗೆ ಹೋಗ್ಬಿಡ್ತಾನೆ. ಹನ್ನೊಂದನೇ ಮನೆಗೆ ಹೋದಾಗ ನಿಮಗೆ ಫುಲ್ ಗುರುಬಲ ಬರುತ್ತೆ, ಅದು ಗೇನ್ಸ್ ಮನೆಗೆ ಹೋಗ್ತಾನೆ. ಸೊ ನೀವು ಏನು ಎಫರ್ಟ್ಸ್ ಹಾಕ್ತಿರಲ್ಲ ಇವಾಗ, ಆವಾಗ ಅದ್ರ ರಿವಾರ್ಡ್ಸು ಸಖತ್ತಾಗಿ ಸಿಗುತ್ತೆ ನಿಮಗೆ. ಏಪ್ರಿಲ್ವರೆಗೂ ಸ್ವಲ್ಪ ವೆಯ್ಟ್ ಮಾಡಿ. ಗುರುವಿನ ಐದನೇ ದೃಷ್ಟಿ ನಿಮ್ಮ ಎರಡನೇ ಮನೆ ಮೇಲೆ ಬೀಳ್ತಾ ಇದೆ. ಚಂದ್ರ ಕೂಡ ಅಲ್ಲೇ ಇದ್ದಾನೆ. ಸೊ ಫ್ಯಾಮಿಲಿ ಮೆಂಬರ್ಸ್ ಜೊತೆ ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ ಅಂತ ಹೇಳಿದ್ದೆ, ಇನ್ನಷ್ಟು ಚೆನ್ನಾಗಾಗತ್ತೆ.
ಶನಿ ದಶ ಶನಿ ದೃಷ್ಟಿಯಿಂದ ಸ್ವಲ್ಪ ಸ್ಟ್ರಿಕ್ಟ್ ಆಗ್ತೀರಿ ಅಂತ ಹೇಳಿದ್ರೆ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ, ಅದು ಬಿಟ್ಟರೆ ಚೆನ್ನಾಗಿರುತ್ತೆ ಫ್ಯಾಮಿಲಿ ರಿಲೇಷನ್ಶಿಪ್ಸು. ಗುರುವಿನ ಏಳನೇ ದೃಷ್ಟಿ ನಿಮ್ಮ ನಾಲ್ಕನೇ ಮನೆ ಮೇಲೆ ಬೀಳ್ತಿದೆ. ನಾಲ್ಕನೇ ಮನೆ ಬಂದ್ಬಿಟ್ಟು ವೆಹಿಕಲ್ಸು, ಕಂಫರ್ಟ್ಸು, ಪ್ಲೆಷರ್ಸು, ಲಕ್ಷುರಿ ಇದ್ರ ಮೇಲೆ ಬೀಳ್ತಾ ಇದೆ. ಸೊ ವೆಹಿಕಲ್ ಪ್ಲಾನ್ ಏನಾದ್ರು ಮಾಡ್ತಾ ಇದ್ರೆ ಈಗ ಇನ್ನಷ್ಟು ಸೀರಿಯಸ್ ಆಗಿ ಪ್ಲಾನ್ ಮಾಡ್ತೀರಾ. ಬಟ್ ನೀವು ತಗೊಳ್ಳೋದು ಏಪ್ರಿಲ್ ಆದ್ಮೇಲೆನೆ. ಗುರು ಯಾವಾಗ ಹನ್ನೊಂದನೇ ಮನೆಗೆ ಹೋಗ್ತಾನೆ ಹಾಗೆ ನಿಮ್ಮ ಕೈಗೆ ದುಡ್ಡು ಬರೋದು, ಅವಾಗೆ ನೀವು ತಗೊಳ್ಳೋದು. ಪ್ಲಾನ್ ಅಂತೂ ಇವಾಗ ನಡೆಯುತ್ತೆ. ಮತ್ತು ಒಂಬತ್ತನೇ ದೃಷ್ಟಿ ಬಂದ್ಬಿಟ್ಟು ಆರನೇ ಮನೆ ಮೇಲೆ ಬೀಳ್ತಾ ಇದೆ. ಆಲ್ರೆಡಿ ಅಲ್ಲಿ ಸೂಪರ್ ಆಗಿದೆ, ಸೂರ್ಯ ಮತ್ತೆ ಮಂಗಳ ಎರಡೂ ಇದ್ದಾರೆ. ನಿಮ್ಮ ಎನಿಮೀಸ್ ಈಗಲೇ ಸರ್ವನಾಶ ಆಗಿದ್ದಾರೆ. ಗುರು ಇನ್ನಷ್ಟು ಆ್ಯಡ್ ಮಾಡ್ತಾನೆ, ಎಸ್ಪೆಷಲಿ ಲೀಗಲ್ ಲೀಗಲ್ ಆಗಿ ಅವ್ರನ್ನ ಹಾಳು ಮಾಡ್ತೀರಾ. ನಿಮ್ಮ ಶತ್ರುಗಳನ್ನ ಒಡೆದು ಬಿಡೋದು ಬಡದ್ ಬಿಡೋದು ಅಲ್ಲ, ಬಾರಪ್ಪ ನಿನ್ನ ಕೋರ್ಟಲ್ಲೇ ನೋಡ್ಕೊಂತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಮೇಲೆ ಸುಳ್ಳು ಕೇಸ್ ಏನಾದರೂ ಹಾಕಿದ್ರೆ ಅದು ಅವ್ರಿಗೆ ವಾಪಸ್ಸಾಗಿ ಅವರೇ ಲೀಗಲಾಗಿ ಫಿಟ್ ಆಗಿ ಜೈಲ್ಗೆ ಹೋಗ್ತಾರೆ. ಈ ಥರ ನಿಮ್ಮ ಎನಿಮಿಗಳು ಸರ್ವನಾಶ ಆಗೋಗ್ತಾರೆ. ಮತ್ತು ಫಿಸಿಕಲ್ ಆ್ಯಕ್ಟಿವಿಟೀಸಲ್ಲಿರೋರು ಅಂತಂದರೆ mix martial arts, kung fu, karate ಅಂತ ಹೇಳಿದ್ನಲ್ಲ, ಅಂಥವ್ರು ನ್ಯಾಷನಲ್ಗೆ ಟ್ರೈ ಮಾಡ್ತಿದ್ರೆ ಗುರು ಕೂಡ ಸಪೋರ್ಟ್ ಮಾಡ್ತಾನೆ. ಸೊ ಒಳ್ಳೆ ಬೆನಿಫಿಟ್ ಆಗುತ್ತೆ ನಿಮಗೆ. ಟ್ರೈ ಮಾಡಿ, ಆನೆಸ್ಟಾಗಿ ಟ್ರೈ ಮಾಡಿ, ಎಫರ್ಟ್ಸ್ ಹಾಕಿ, ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿ. So you will be very successful in that. So ಇಷ್ಟು ಎಲ್ಲ ಗ್ರಹಗಳ ಟ್ರಾನ್ಸಿಟ್ಟು. ಕನ್ಸಾಲಿಡೇಟ್ ಆಗಿ ಕನ್ಕ್ಲೂಡ್ ಮಾಡಬೇಕು ಅಂತಂದರೆ ನಿಮಗೆ ಯಾವ ಗ್ರಹಗಳಿಂದನೂ ತೊಂದರೆ ಇಲ್ಲ. ಒಂದೇ ಒಂದು ಗ್ರಹ, ಅದು ಶುಕ್ರನಿಂದ, ಅದು ಟೆಂಪರರಿ ಇರುತ್ತೆ, ಜಾಸ್ತಿ ದಿನ ಇರೋದಿಲ್ಲ. ಅದು ಏನು ಅಂತಂದರೆ ನಿಮ್ಮ ಪಾರ್ಟ್ನರ್ ಜೊತೆ ಜಾಸ್ತಿ ಫಿಸಿಕಲ್ ಇಂಟೆಲಿಜೆನ್ಸ್ ಬಯಸಿದ್ರೆ ಅದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಮತ್ತು ಜಾಸ್ತಿ ಪ್ರಾಬ್ಲಮ್ ಕೊಡೋದು ಅದಕ್ಕಿಂತ ಅಂತಂದರೆ ಬುಧ. ನಿಮ್ಮ ಹೆಲ್ತ್ ಬಗ್ಗೆ ಸ್ವಲ್ಪ ಗಮನ ಕೊಡಿ, ಅದು ಎಸ್ಪೆಷಲಿ ಅಬ್ಡಮನ್ ಬಗ್ಗೆ. ಅದು ಬಿಟ್ಟರೆ ಸೂರ್ಯನೂ ಸೂಪರ್ ಆಗಿದೆ, ಕುಜಾನೂ ಸೂಪರ್ ಆಗಿದ್ದಾನೆ. ಮತ್ತು ಶನಿ ನಿಮಗೆ ಹಾರ್ಡ್ ವರ್ಕ್ ಮಾಡೋಕೆ ಹೇಳ್ತಾ ಇದ್ದಾನೆ. ಹಾರ್ಡ್ ವರ್ಕ್ ಮಾಡಿದಷ್ಟು ನಿಮ್ಗೆ ಒಳ್ಳೆಯದೇ, ಅದು ಫೈನಲ್ ಆಗಿ ರೆಕಗ್ನೈಸ್ ಆಗೇ ಆಗುತ್ತೆ. ಗುರು ಬಲ ಬಂದಾಗ ಏಪ್ರಿಲ್ ಆದ ನಂತರ ನಿಮಗೆ ಇನ್ನೂ ಒಳ್ಳೆ ರಿಸಲ್ಟ್ಸ್ ಸಿಗುತ್ತೆ. ರಾಹು ಅಂಡ್ ಕೇತು ಮಾತ್ರ one of the best transits. ಹನ್ನೆರಡು ರಾಶಿಗಳಲ್ಲೂ one of the best transits. ಯಾಕೆಂದರೆ ತ್ರೀ ಮತ್ತು ನೈನ್ ಹೌಸಲ್ಲಿ ಇದೆ, ಎರಡು ಉಪಚಯ ಮನೆಗಳೇನೆ. ಸೊ ಬೆಸ್ಟ್ ಟ್ರಾನ್ಸಿಟ್ ಇದೆ ರಾಹು ಕೇತುದು. ಸೊ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಲೈಕ್ ಮಾಡಿ. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಇಲ್ಲ ಇಂಪ್ರೂವ್ಮೆಂಟ್ಸ್ ಬೇಕು ಅಂತಂದರೆ ಕಮೆಂಟ್ ಮಾಡ್ಬೋದು, ನಾನು ಅದಕ್ಕೆ ರೆಸ್ಪಾಂಡ್ ಮಾಡ್ತೀನಿ. Thanks for watching.